ಒಂಬತ್ತು ಒಂಬತ್ತು ಎರಡು ಸಾವಿರದ ಎಂಟರ ಸೋಮವಾರದಂದು ಮಹಾರಾಷ್ಟ್ರದ ಮಾಲೆಗಾಂವ್ ಎಂಬ ಪ್ರದೇಶದ ಬೀಕು ಚೌಕ್ ಎಂಬಲ್ಲಿ ರಂಜಾನ್ ವಾಸವಾಗಿದ್ದರಿಂದ ನೂರಾರು ಜನ ಮುಸ್ಲಿಮರು ಸೇರಿದ್ದರು. ಈ ಸಂದರ್ಭದಲ್ಲಿ ದಿಢೀರೆಂದು ಬಾಂಬ್ ಸ್ಫೋಟ ಆಗಿ ಆರು ಮಂದಿ ಸಾವನ್ನಪ್ಪಿದ್ದರು ಹಾಗೂ ನೂರಾರು ಮಂದಿ ಗಾಯಗೊಂಡಿದ್ದರು. ಈ ಪ್ರ ಈ ಪ್ರಕರಣವನ್ನು ಕೈಗೆತ್ತಿಕೊಂಡ ಮಹಾರಾಷ್ಟ್ರದ ಭಯೋತ್ಪಾದನೆ ನಿಗ್ರಹ ದಳ A T S bomb blast ಮಾಡಿದ ಉಗ್ರರನ್ನು ಹಿಡಿದು ಸದೆಬಡಿಯುವುದು ಬಿಟ್ಟು ಅಲ್ಲಿ ಮುಸ್ಲಿಂ ಜನರ ಮೇಲೆ ಬಾಂಬ್ ಬ್ಲಾಸ್ಟ್ ಆಗಿದ್ದಕ್ಕೆ ಅಂದಿನ ಸರ್ಕಾರ ಈ ಕೃತ್ಯಕ್ಕೆ ಕೇಸರಿ ಭಯೋತ್ಪಾದನೆ ಅಥವಾ ಹಿಂದೂ ಭಯೋತ್ಪಾದನೆ ಅಂತ ನಾಮಕರಣ ಮಾಡಿ ಅದರಂತೆ ಕತೆ ಹೆಣೆದರು. ಅದರಲ್ಲಿ ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್ ಇವರ ಬೈಕ್ ಆ ಸ್ಥಳದಲ್ಲಿತ್ತು ಎಂದು ಮತ್ತು ಅದೇ ವಾಹನದಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು, ಅದಕ್ಕೆ ಕರ್ನಲ್ ಪ್ರಸಾದ್ ಪಂಡಿ ಪುರೋಹಿತ್ ಬಾಂಬ್ ತಯಾರಿಸಿಕೊಟ್ಟರು, ಅದಕ್ಕೆ ಅಭಿನವ ಭಾರತ್ ಎನ್ನೋ ಸಂಸ್ಥೆ ಫಂಡಿಂಗ್ ಮಾಡಿತು ಅಂತ ಕತೆ ಹೆಣೆದರು. ಅವರನ್ನು ಕರೆಸಿ ಅರೆಸ್ಟ್ ಮಾಡಿ ಹಿಗ್ಗಾಮುಗ್ಗ ಥಳಿಸಿ ಟಾರ್ಚರ್ ಮಾಡಿದ್ದರು. ಒಟ್ಟು ಈ ಕೇಸಿನಲ್ಲಿ ಹದಿನಾಲ್ಕು ಜನರನ್ನು ಸಿಕ್ಕಿಸಿದರು. ಜೊತೆಗೆ ಅವರಲ್ಲಿ ಏಳು ಜನ ಹಿಂದೆಯೇ ಖುಲಾಸೆಯಾಗಿ ಸಾಧ್ವಿ ಪ್ರಜ್ಞಾ ಸಿಂಗ್ ಠಾಕೂರ್ ಹಾಗೂ ಇನ್ನು ಆರು ಜನರಿಗೆ ಬೇಲ್ ಸಿಕ್ಕಿತ್ತು. ಕೊನೆಗೆ ಈ ಕೇಸನ್ನು ಎನ್ ಐ ತೆಗೆದುಕೊಂಡಿತ್ತು. ಅದು ಈ ಕಥೆಯನ್ನು ಮುಂದುವರಿಸಿತು. ಕೊನೆಗೂ ಈ ಕಥೆಗಳ ಸಾಕ್ಷ್ಯಗಳಿಲ್ಲದಿದ್ದರಿಂದ ಹದಿನೇಳು ವರ್ಷದ ನಂತರ ಎನ್ಐಗೆ ವಿಶೇಷ ಕೋರ್ಟು ಆರೋಪಿತರನ್ನು ನಿರಪರಾಧಿಗಳೆಂದು ತೀರ್ಪು ನೀಡಿ ಈ ಕಥೆಗೆ ಅಂತ್ಯ ಹಾಡಿದ್ದಾರೆ. ಇಲ್ಲಿ ಪ್ರಜ್ಞಾ ಸಿಂಗ್ ಒಬ್ಬ ಹಿಂದೂ ಸಂತೆ. ಇವರು ಹಾಗೂ ಉಳಿದವರು ವೀರ ದಾಮೋದರ ಸಾವರ್ಕರ್ ಹಾಗೂ ಅವರ ಸಹೋದರ ಗೋಪಾಲ ಸಾವರ್ಕರ್ ಅವರು ಪ್ರಾರಂಭಿಸಿದ ಅಭಿನವ ಭಾರತ ಅನ್ನೋ ಸಂಸ್ಥೆಯನ್ನು ನಡೆಸುತ್ತಿದ್ದರು. ಜೊತೆಗೆ ಹಿಂದೂ ಸಂಘಟನೆಗಳಲ್ಲಿ ಸಹ ತೊಡಗಿಕೊಂಡಿದ್ದರು. ಈ ಕಾರಣಕ್ಕೆ ಇವರುಗಳನ್ನು ಹಾಗೂ ಅಂದಿನ ಯು ಪಿ ಎ ಸಮಯದಲ್ಲಿ ಉಗ್ರರ ದಾಳಿಗಳು ಹೆಚ್ಚಿದ್ದರಿಂದ ಅದನ್ನು ಮುಚ್ಚಿಡಲು ಹಾಗೂ ಜನರನ್ನು ದಾರಿ ತಪ್ಪಿಸಲು ಇವರುಗಳ ಮೇಲೆ U A P A case ಹಾಕಿ ಹಿಂದೂ ಭಯೋತ್ಪಾದನೆ ಅಂತ ಪ್ರಚಾರ ಮಾಡಿದರು. ಇಷ್ಟೇ ಅಲ್ಲದೆ ಆರ್ ಎಸ್ ಎಸ್ ಮುಖ್ಯಸ್ಥರಾದ ಮೋಹನ್ ಭಾಗವತರನ್ನು ಈ ಪ್ರಕರಣದಲ್ಲಿ ಸಿಕ್ಕಿಸುವ ಷಡ್ಯಂತ್ರ ವಿಫಲ ಮಾಡಿದ್ದು ಅಂದಿನ ಎ ಟಿ ಎಸ್ನ ಅಧಿಕಾರಿಯಾಗಿದ್ದ ಮೆಹಬೂಬ್ ಮುಜಾವರ್ ಅವರು. ಈ ಕಾರಣಕ್ಕೆ ಅವರು ಕೆಲಸ ಕಳೆದುಕೊಂಡು ಹಾಗೂ ಅವರನ್ನು ಈ ಕೇಸಿನಲ್ಲಿ ಆರೋಪಿ ಮಾಡಿದ್ದರ ಬಗ್ಗೆ ಅವರೇ ಹೇಳಿರುವ ವಿಡಿಯೋದ ಪೂರ್ತಿ ಲಿಂಕ್ ಕಮೆಂಟ್ ಬಾಕ್ಸ್ನಲ್ಲಿದೆ. ಅಲ್ಲದೆ ಭಾರತದಲ್ಲಿ ಹಿಂದೂಗಳು ಎಲ್ಲಿಯಾದರೂ ತಾನೇ ಮೊದಲು ಮುಸ್ಲಿಮರ ಗಲ ಮೇಲೆ ಗಲಾಟೆ ಮಾಡುವುದೇ ಕಮ್ಮಿ. ಅದರಲ್ಲೂ ಈವರೆಗೆ ಈ ರೀತಿ ಉಗ್ರಕೃತ್ಯ ಮಾಡಿದ್ದು ನೋಡಿದ್ದೀರಾ? ಅಂತಹದ್ರಲ್ಲಿ ಈ ರೀತಿ ಆಪಾದನೆ ಮಾಡಿ ದೇಶದ ಮಹಿಳಾ ಸನ್ಯಾಸಿ ಹಾಗೂ ಮಾಜಿ ಸೈನಿಕ ಹಾಗೂ ದೇಶಭಕ್ತರುಗಳನ್ನು ಈ ರೀತಿ ಅವ ಹಿಂಸಿಸಿ ಅವಮಾನಿಸಿದ್ದು ಎಷ್ಟು ಸರಿ? ಅಲ್ಲದೆ ನಮ್ಮ ದೇಶದ ಕಾನೂನು ಸತ್ಯಕ್ಕೆ ಜಯ ತಂದಿದೆ ಎಂದು ಖುಷಿ ಪಡುವುದೋ ಅಥವಾ ಈ ಕಥೆಯನ್ನು ಸುಳ್ಳು ಎನ್ನಲು ಹದಿನೇಳು ವರ್ಷಗಳ ಕಾಲ ಬೇಕಾಯಿತು ಅಂತ ದುಃಖ ಪಡುವುದೋ ಗೊತ್ತಿಲ್ಲ. ನಿಮ್ಮ ಅಭಿಪ್ರಾಯಗಳನ್ನು ನ್ಯಾಯಯುತವಾಗಿ ತಿಳಿಸಿ ಹಾಗೂ ಸಾಧ್ಯವಾದಷ್ಟು ಶೇರ್ ಮಾಡಿ. ಧನ್ಯವಾದಗಳು.